ಇದು ಸೀಗೆದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಾನು ಮತ್ತಿಗಳು ಹೋಗಿದ್ದೆ, ಅಲ್ಲೂ ಕೂಡ ಹೇಳಿದ್ರು ಸೀಗೆ ಫ್ಯೂಚರ್ ಒಳ್ಳೆ ಆನೆ ಆಗ್ತದೆ ಅಂತ.
ಆಯ್ತದೆ.
ಹಾಯ್, ನಮಸ್ತೆ, ನಾನು ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವರನ್ನ ಭೀಮನ ಪಕ್ಕ ಶಿಷ್ಯ ಅಂತಾನೆ ಕರೀತಾ ಇದ್ರು. ಹಾಗೆ ಸದಾಕಾಲ ಭೀಮನ ಜೊತೆ ಇದ್ದು ಒಮ್ಮೆ ಮದ ಬಂದಾಗ ಭೀಮನ ಮೇಲೇನೆ ಅಟ್ಯಾಕ್ ಮಾಡಿದ್ದ ಈತ. ಇವನ ಕಾಟ ಈ ಒಂದು ಮಲೆನಾಡ ಭಾಗದಲ್ಲಿ ಯಾವಾಗ ಹೆಚ್ಚಾಗ್ತದೋ ಸೊ ಇವನನ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಅರಣ್ಯ ಇಲಾಖೆ ಪ್ಲಾನ್ ಮಾಡ್ಕೊಳ್ತದೆ. ಸೊ ಅದಕ್ಕೆ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಸಹ ಒಂದು ಟೀಮ್ ರೆಡಿ ಆಗುತ್ತೆ. ಆ ಒಂದು ಟೀಮಲ್ಲಿ ಕ್ಯಾಪ್ಟನ್ Abhimanyu, prashantha, ಧನಂಜಯ, ಮಹೇಂದ್ರ, ನಮ್ಮ ಭೀಮ, ಹರ್ಷ ಹಾಗೆ ಅಶ್ವತ್ಥಾಮ ಕೂಡ ಇರ್ತಾನೆ. ಯಾವಾಗ ಈ ಒಂದು ಅಭಿಮನ್ಯುವಿಗೆ ಮದ ಬಂದಾಗ ಸೊ prashantha ಈ ಒಂದು ಟೀಮ್ನ ಒಂದು ಕ್ಯಾಪ್ಟನ್ ಆಗಿ ಈ ಒಂದು ಸೀಗೆ ಅಲಿಯಾಸ್ ರಾಜನ್ನನ್ನ ಸೆರೆ ಹಿಡಿತಾನೆ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಇನ್ಫಾರ್ಮೇಶನ್. ಮುಂದಿನ ವಿಡಿಯೋಗಳಲ್ಲಿ ನಮ್ಮ ಭೀಮ, ಧನಂಜಯ, ಮಾಸ್ತಿ, ಮಹೇಂದ್ರ, ಅಯ್ಯಪ್ಪ, ಏಕಲವ್ಯ, ಅಭಿಮನ್ಯುಜು, ಸುಗ್ರೀವ, ಭೀಷ್ಮ, ಕಂಜನ್ ಹಾಗೆ ಸಾರಥಿ ಆನೆಯ ವಿಡಿಯೋಗಳು ಸೊ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ಒಂದು ವಿಡಿಯೋಗಳನ್ನು ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಒಂದು ಸಪೋರ್ಟನ್ನು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡಿ ಅಂತ ಮನವಿಯನ್ನು ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸೊ ರಾಜನ್ ಅಲಿಯಾಸ್ ಸೀಗೆ. ಸೊ ಇವನನ್ನ ಒಂದು ಎರಡೂವರೆ ತಿಂಗಳಿಂದ ಈ ಒಂದು ಹಾಸನದ ಅರಣ್ಯ ಪ್ರದೇಶದಲ್ಲಿ ಇವನನ್ನ ಕ್ಯಾಪ್ಚರ್ ಮಾಡ್ತಾರೆ. ಸೊ ಒಂದು ಎರಡು ಜನನ ಕೊಂದಾಕಿರ್ತಾನೆ. ಸೊ ಯಾವಾಗ ಇವನ ಉಪಟಾಳ ಅನ್ನೋದು ಹೆಚ್ಚಾಗ್ತದೋ ಕ್ಯಾಪ್ಟನ್ ಅಭಿಮನ್ಯು ಹಾಗೆ ಪ್ರಶಾಂತನ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ಅನ್ನೋದು ನಡೆಯುತ್ತೆ. ಸೊ ಆ್ಯಕ್ಚುಲಿ ಇವನ್ನ ಕ್ಯಾಪ್ಚರ್ ಮಾಡಿದ್ದು ಪ್ರಶಾಂತನೇ. ವಿಷಯ ಏನು ಅಂತಂದರೆ ರಾಜನ್ ಆಗಿರ್ಬೋದು, ಕರ ಯಾರು ಬಬ್ರು ವಾಹನ ಆಗಿರ್ಬೋದು, ಇಬ್ಬರನ್ನೂ ಕೂಡ ಒಂದೇ ಕ್ರಾಲಲ್ಲಿ ಹಾಕಿರ್ತಾರೆ ಪಕ್ಕ ಪಕ್ಕ. ಆದರೆ ಬಬ್ರು ವಾಹನ ಸೊ ಬೇಗ ಅಡ್ಜಸ್ಟ್ ಆದ. ಆದರೆ ರಾಜನ್ ಇನಿಷಿಯಲ್ ಸ್ಟೇಜಲ್ಲಿ ತುಂಬಾ ಒಳ್ಳೆ ಇದನ್ನು ನೋಡ್ಸಿದ್ರು ಸಹ ಹೋಗ್ತಾ ಹೋಗ್ತಾ ಸ್ವಲ್ಪ ನಿಧಾನವಾಗಿ ಅವನು ಅಡ್ಜಸ್ಟ್ ಆಗ್ತಾ ಇದ್ದಾನೆ. ಆ್ಯಕ್ಚುಲಿ ಇಲ್ಲಿ ನಾವು ನೋಡ್ಬೋದು, ಅವನ ಇನ್ನೂ ಕ್ರಾಲ್ನಲ್ಲೇ ಹಾಕಿದ್ದಾರೆ. ಮೇ ಬಿ ಇನ್ನು ಒಂದು ತಿಂಗಳ ತನಕ ಕ್ರಾಲಲ್ಲೇ ಇರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಬಟ್ ಬಬ್ರು ವಾಹನ ಬೇಗ ಬರ್ತಾನೆ, ರಾಜನ್ ಮಾತ್ರ ಸ್ವಲ್ಪ ಟೈಮ್ ತಗೊಳ್ತದೆ. ಅಲ್ಲಿ ಮಾವುತರು ಒಂದು ಆನೆ ಮೇಲೆ ಹತ್ತಿ ಸೊ ಬೆನ್ನನ್ನು ತಟ್ಟೋದನ್ನ ನಾವು ನೋಡ್ತಾನೆ ಇರ್ತೀವಿ ಬೇಗ. ಬಟ್ ತುಂಬ ಜನ ಹೇಳಿದ್ದೇನು ಅಂತಂದರೆ, ತುಂಬ ಜನ ಮಾವುತರು ಬಬ್ರು ವಾಹನಕ್ಕಿಂತ ಏನು ರಾಜನ್ ಏನು ಆನೆ ಇದೆಯೋ ಅದು ತುಂಬಾ ಒಳ್ಳೆಯ ಆನೆ ಆಗುತ್ತೆ, ಮುಖ ಲಕ್ಷಣ ತುಂಬ ಚೆನ್ನಾಗಿದೆ, ದಂತಗಳು ತುಂಬ ಚೆನ್ನಾಗಿರೋದ್ರಿಂದ ಒಳ್ಳೆ ಆನೆ ಆಗುತ್ತೆ ಅಂತ. ಮತ್ತು ವಯಸ್ಸು ತುಂಬ ಕಡಿಮೆ, ಸೊ ಈ ರೀಸನಿಂದ ಅವನು ಮುಂದೆ ದಸರಾಗೂ ಕೂಡ ಹೋಗ್ಬೋದು ಅಂತ ತುಂಬ ಜನ ಮಾವುತರು ಹೇಳಿದ್ರು. ಮೇ ಬಿ ಈಗ ಒಂದು ವಿಷಯ ಏನು ಅಂತಂದ್ರೆ, ನಾನು ಹೇಳೋದಕ್ಕೂ ನೀವು ಹೇಳೋದಕ್ಕೂ ಮಾವುತರು ಹೇಳೋದಕ್ಕೂ ತುಂಬ ಇರುತ್ತೆ. ಯಾಕಂತಂದರೆ ಸೊ ಮಾವುತರು ನೂರಾರು ಆನೆಗಳನ್ನ ನೋಡಿರ್ತಾರೆ. ಸೊ ಅವ್ರಿಗೆ ಜೀವನದಲ್ಲಿ ಎಷ್ಟೋ ಆನೆಗಳನ್ನ ನೋಡಿರ್ತಾರೆ, ಆಗ ಅವ್ರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಯಾವ ಆನೆ ಯಾವ ಥರ ಒಂದು ಪ್ರೋಸೆಸ್ಸನ್ನು ನೋಡಿಸುತ್ತೆ ಅಂತ. ಸೊ ಇದರಲ್ಲಿ ಮೇಲ್ನೋಟಕ್ಕೆ ಏನಪ್ಪ ಅಂತಂದರೆ ರಾಜನ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾನೆ ಅಂತ ನಾನು ಮಾತಾಡಿದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾನೆ. ಮೇ ಬಿ ಅದೇ ಕರಡಿ ಅಲಿಯಾಸ್ ಬಬ್ರು ವಾಹನನ ಸ್ವಲ್ಪ ಬೇಗ ತೆಗಿತೀವಿ. ಅದೇ ರಾಜನ್ ಸ್ವಲ್ಪ ಲೇಟ್ ಆಗ್ಬೋದು, ಮೇ ಬಿ ಇನ್ನೊಂದು ತಿಂಗಳು ಆಗ್ಬೋದು ಅಂತ. ಸೊ ಇನ್ನೂ ಕೆಲವರು ಇದ್ಕೊಂಡು ಇಲ್ಲ ಎರಡು ಆನೆಗಳನ್ನ ಸೊ ಒಂದೇ ಸರಿನೇ ಕ್ರಾಲಿಂದ ಹೊರಗಡೆ ತೆಗಿತೀವಿ ಅಂತ ಅಂದರು. ನೋಡೋಣ, ಆದಷ್ಟು ಬೇಗ ನಮ್ಮ ರಾಜನ್ ಕೂಡ ಕ್ರಾಲಿಂದ ಹೊರಗಡೆ ಬಂದು ಸೊ ಎಲ್ಲರ ಒಂದು ದರ್ಶನಕ್ಕೆ ಸಿಗಲಿ. ಹಾಗೆ ಅವನಿಗೆ ಸೊ ದೇವರು ಒಳ್ಳೆಯ ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್.